ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರರೇ, ನಾವೆಲ್ಲರೂ ಶಾಂತಿ ಪ್ರಿಯರಾಗಬೇಕು. ಮೊನ್ನೆ ನಡೆದಂತಹ ಗಣಪತಿ ವಿಸರ್ಜನೆ ಸಂಭ್ರಮವಾಗಲಿ, ಇವತ್ತು ನಡೆದಂತಹ ಈ ಮೀಲಾದ್ ಸಂದೇಶ ರ್ಯಾಲಿಗಳಾಗಲಿ, ಯಾವುದೇ ಧರ್ಮಕ್ಕೂ ಸಹ ಪರಸ್ಪರ ನೋವನ್ನು ಉಂಟು ಮಾಡುವಂತಹ ಯಾವುದೇ ದುರ್ಘಟನೆಗಳು ಈ ನಾಡಿನಲ್ಲಿ ನಡೆದಿಲ್ಲ ಎಂಬುದು ಅತ್ಯಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಇದಕ್ಕೆಲ್ಲವೂ ಕಾರಣ ಈ ನಾಡಿನ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಧುರೀಣರ, ನಾಯಕರ ಒಗ್ಗಟ್ಟು ಮತ್ತು ಬಲವಾಗಿದೆ ಎಂದು ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸುತ್ತೇನೆ. ಪ್ರೀತಿಯ ನನ್ನ ಸ್ನೇಹಿತರೆ, ಸಹೋದರ ಧರ್ಮದ ಬಾಂಧವರೇ, ಸಹೋದರ ಸಹೋದರಿಯರೇ, ನಾವೆಲ್ಲರೂ ಯಾವುದೇ ಧರ್ಮದವರಾದರೂ ಸಹ, ಯಾವುದೇ ಭಾಷೆಯವರಾದರೂ ಸಹ, ಯಾವುದೇ ಜಾತಿಯಲ್ಲಾದರೂ ಸಹ ನಾವೆಲ್ಲರೂ ಮೇಲಾಗಿ ಕಾಣಬೇಕಾದಂತಹ ಒಂದು ಜಾತಿ ಇದೆ, ಅದಾಗಿದೆ ಮಾನವ ಜಾತಿ. ಮಾನವ ಧರ್ಮ ಎಂಬುದು ನಮ್ಮ ವರ್ಣದ, ನಮ್ಮ ಧ್ವಜದ ವರ್ಣಗಳು ಮೂರಾಗಿದ್ದರೂ ಸಹ ಯಾವುದೇ ಜಾತಿಯವರು, ಇಲ್ಲಿ ನನ್ನ ಸಹೋದರ ಸಹೋದರ ಧರ್ಮದ ಬಾಂಧವರು ನನ್ನ ಮಾತನ್ನು ಆಲಿಸುತ್ತಿರಬಹುದು. ಪ್ರೀತಿಯ ಸಹೋದರರೇ, ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡರೆ ಯಾವುದಾದೊಂದು ರೋಗಿಗೆ ನಾವು ರಕ್ತವನ್ನು ನೀಡಬೇಕಾದರೆ ಅಲ್ಲಿ ನಮ್ಮ ರಕ್ತದ ಬಣ್ಣವನ್ನು ನೋಡುವುದಿಲ್ಲ. ಕಾರಣ ಎಲ್ಲರ ರಕ್ತದ ಬಣ್ಣವು ಒಂದೇ. ರಕ್ತದ ಬಣ್ಣ ಮಾತ್ರ ಒಂದಾದರೆ ಸಾಲದು, ನಮ್ಮೆಲ್ಲರ ಮಾನಸಿಕವಾದಂತಹ ಚಿಂತನೆಗಳು, ಮಂಥನೆಗಳು ಒಂದೇ ಆಗಿದ್ದಾಗ ಮಾತ್ರ ಈ ನಾಡಿನಲ್ಲಿ ಶಾಂತಿ ಮತ್ತು ಭದ್ರತೆ ಇಲ್ಲಿ ನೆಲೆಯೂರಲು ಸಾಧ್ಯ, ಇಲ್ಲಿ ಕಾಪಾಡಲು ಸಾಧ್ಯ. ಅವರವರ ವಹಿವಾಟುಗಳು, ಅವರವರ ಜೀವನ ಶೈಲಿಗಳು, ಅವರವರ ಧರ್ಮಗಳು ಅವರವರು ಪಾಲಿಸಿದರೆ ಇಲ್ಲಿ ಯಾವುದೇ ರೀತಿಯ ಬೆಂಕಿ ಅಥವಾ ಯಾವುದೇ ರೀತಿಯ ಗಲಾಟೆ ಗದ್ದಲಗಳು ಇಲ್ಲಿ ಉಂಟಾಗುವುದಿಲ್ಲ. ಎಲ್ಲರೂ ಪರಸ್ಪರ ಪ್ರೀತಿಸಿ, ಎಲ್ಲರೂ ಪರಸ್ಪರ ಸಹೋದರರಾಗಿ ಬಾಳಿ, ಯಾರು ಸಹ ಯಾರನ್ನು ದೂಷಿಸುವಂತಹ ಒಂದು ವ್ಯವಸ್ಥೆ ಯಾವುದೇ ಧರ್ಮದಲ್ಲಿಲ್ಲ. ಯಾರು ಯಾರನ್ನು ನೋವಿಸುವಂತಹ ಒಂದು ವ್ಯವಸ್ಥೆ ಯಾವುದೇ ಧರ್ಮದಲ್ಲಿಲ್ಲ. ಯಾವುದೇ ಕಾರಣಕ್ಕೂ ಸಹ ಒಂದು ಮನುಷ್ಯನನ್ನು ಕೊಲೆ ಮಾಡುವಂತಹ, ಒಂದು ಮನುಷ್ಯನನ್ನು ನೋವುಂಟು ಮಾಡುವಂತಹ ಒಂದು ಸಂದೇಶವಾಗಲಿ, ಒಂದು ವಿಷಯವಾಗಲಿ ಯಾವುದೇ ಧರ್ಮಗಳು ಪ್ರಸ್ತಾಪಿಸುವುದಿಲ್ಲ. ಬದಲಾಗಿ ಮಾನವ ಧರ್ಮಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಿದಂತಹ ಪವಿತ್ರವಾದಂತಹ ಇಸ್ಲಾಂ ಧರ್ಮ. ಹುಜೂರೇ ಅಕ್ರಮ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದಂತಹ ಒಂದು ನುಡಿಯನ್ನು ಮಾತ್ರ ನಾನು ಹೇಳಿ ಮುಗಿಸ್ತೇನೆ. ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳ್ತಾರೆ, ಮನ್ ಕತಲ ನಫ್ಸನ್, ಯಾವುದಾದರೊಂದು ವ್ಯಕ್ತಿಯನ್ನು ವಿನಾಕಾರಣ ಒಬ್ಬನು ಕೊಲೆ ಮಾಡಿದರೆ, ವಿನಾಕಾರಣ ಅಂತ ಹೇಳಿದರೆ ವಿದೇಶಗಳಲ್ಲಿ ಅಥವಾ ಇಸ್ಲಾಮಿಕ ಆಡಳಿತವಿರುವಂತಹ ರಾಷ್ಟ್ರದಲ್ಲಿ ಇಸ್ಲಾಮಿನ ಕಲ್ಪನೆಗಳಿಗೆ ವಿರುದ್ಧವಾಗಿ ಅಥವಾ ಅನೈತಿಕವಾದಂತಹ ಕಾರ್ಯಗಳು ಅವನ ಜೀವನದಲ್ಲಿ ಉಂಟಾದಾಗ ಅಲ್ಲಿ ಶಿಕ್ಷೆ ವಿಧಿಸಲಾಗುತ್ತದೆ. ಆದರೆ ಭಾರತ ಇದು ರಾಜ್ಯ ಜಾತ್ಯತೀತವಾದಂತಹ ರಾಷ್ಟ್ರವಾಗಿದೆ. ಇಲ್ಲಿ ಯಾರೂ ಸಹ ಕಾನೂನನ್ನು ಕೈಗೆತ್ತಿಕೊಳ್ಳಬಾರದು, ಯಾರೂ ಸಹ ಕಾನೂನನ್ನು ಕೈಗೆತ್ತಿಕೊಂಡು ಕ್ರಮ ಕೈಗೊಳ್ಳುವಂತಹ ಒಂದು ವ್ಯವಸ್ಥೆ ಭಾರತದ ಸಂವಿಧಾನ ಕಲ್ಪಿಸಿಲ್ಲ.
ಯಾರೋ ಫೋಟೋಗ್ರಾಫರ್
ಜೀವದಾನ ಮಾಡಿದರೆ ಯಾವುದಾದರೊಂದು ವ್ಯಕ್ತಿ ಸಾಯುವ ಒಂದು ಪರಿಸ್ಥಿತಿಯಲ್ಲಿರುವಾಗ ಅಥವಾ ಏನಾದರೂ ಒಂದು ಜೀವನ ಮಾರ್ಗಕ್ಕೆ ಅವನಿಗೆ ಅಗತ್ಯವಿರುವಾಗ ಅವನಿಗೆ ಸಹಾಯ ಸಹಕಾರಗಳನ್ನು ಮಾಡಿದರೆ, ಜಾತಿ ನೋಡದೆ, ಧರ್ಮ ನೋಡದೆ, ಪಥ ಪಂಗಡಗಳನ್ನು ನೋಡದೆ ಅವನಿಗೆ ಸಹಾಯದ ಹಸ್ತವನ್ನು ನೀಡಿದಾಗ ಅನ್ನಾಸ ಜಮೀಅ, ಇಡೀ ಮನುಷ್ಯ ಕುಲಕ್ಕೆ ಜೀವನ ಮಾರ್ಗವನ್ನು, ಜೀವವನ್ನು ನೀಡಿದಂತಹ ಒಂದು ಆ, ಪ್ರತಿಫಲ ಅವನಿಗೆ ಸಿಗುತ್ತದೆ ಎಂದು ಹುಜೂರ್ ಅಕ್ರಮ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಒಬ್ಬ ಮುಸಲ್ಮಾನ್ ದೈನಂದಿನ ಹದಿನೇಳು ಬಾರಿ ಓದುವಂತಹ ಒಂದು ಆ, ಕುರ್ಆನಿನ ಒಂದು ಶ್ಲೋಕವಿದೆ, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸಕಲ ಸ್ತುತಿಯು ಎಲ್ಲ ಸೃಷ್ಟಿಗಳನ್ನು, ಎಲ್ಲ ವರ್ಗಗಳನ್ನು, ಎಲ್ಲ ಜಾತಿಗಳನ್ನು ಸೃಷ್ಟಿಸಿದಂತಹ ಅಲ್ಲಾಹನಿಗೆ ಸಕಲ ಸ್ತುತಿ ಎಂದು ಒಬ್ಬ ಸತ್ಯ ವಿಶ್ವಾಸಿ ದೈನಂದಿನ ಕಡ್ಡಾಯವಾಗಿ ಹದಿನೇಳು ಬಾರಿ ಪಠಿಸುವಾಗ, ಆ ದೈನಂದಿನ ಹದಿನೇಳು ಬಾರಿ ಪಠಿಸುವಂತಹ ನಮಾಜನ್ನು ನಿರ್ವಹಿಸುವಂತಹ ಒಂದು ಸತ್ಯ ವಿಶ್ವಾಸಿಗೆ ಯಾವುದೇ ರೀತಿಯಲ್ಲೂ ಸಹ ಇನ್ನಿತರ ಯಾವುದೇ ವ್ಯಕ್ತಿಗಳಿಗಾಗಲಿ, ಯಾವುದೇ ಜಾತಿಯವರಿಗಾಗಲಿ ನೋವುಂಟು ಮಾಡುವಂತಹ ಒಂದು ವರ್ತನೆ ಅವನ ಭಾಗದಲ್ಲಿ ಉಂಟಾಗುವುದಿಲ್ಲ. ಕಾರಣ, ನಾವೆಲ್ಲರೂ ಕೊಂಡಾಡುತ್ತಿರುವುದು ನಮ್ಮ ನೇತಾರ, ಮಾನವ ಧರ್ಮವನ್ನು ಜಗತ್ತಿಗೆ ಬೋಧಿಸಿದಂತಹ ಅಸಾಮಾನ್ಯ ನಾಯಕ, ಅಪೂರ್ವ ನಾಯಕ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅಲ್ಲಾಹನು ಈ ಭೂಮಿ ಲೋಕಕ್ಕೆ ನಿಯೋಗಿಸಿದ್ದು ಕೇವಲ ಮುಸಲ್ಮಾನರಿಗಲ್ಲ, ಕೇವಲ ಹಿಂದೂಗಳಿಗಲ್ಲ, ಕ್ರೈಸ್ತರಿಗಲ್ಲ, ಧರ್ಮವಿದ್ದವರಿಗಲ್ಲ, ಧರ್ಮವಿಲ್ಲದವರಿಗಲ್ಲ, ಬದಲಾಗಿ ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್. ಓ ಪ್ರವಾದಿ ವರ್ಯರೇ, ನಿರ್ದಿಷ್ಟ ಪಂಗಡಕ್ಕೆ, ನಿರ್ದಿಷ್ಟ ಜಾತಿಗೆ ತಮ್ಮನ್ನು ನಾವು ಅನುಗ್ರಹವಾಗಿ ಕರುಣೆಯ ವಕ್ತಾರರಾಗಿ ನಿಯೋಗಿಸಿಲ್ಲ, ಬದಲಾಗಿ ಎಲ್ಲ ಜಾತಿಯವರಿಗೂ ಎಲ್ಲ ಧರ್ಮದವರಿಗೂ ನೀವು ಅನುಗ್ರಹವಾಗಿದ್ದೀರಿ ಎಂಬಂತಹ ಮಾತನ್ನು ಪವಿತ್ರವಾದಂತಹ ಕುರ್ಆನ್ ಹೇಳುವಾಗ, ಅವರ ಅನುಯಾಯಿಗಳಾದಂತಹ ನಾವು, ಅವರ ಹೆಸರಿನಲ್ಲಿ ಮೀಲಾದನ್ನು ಕೊಂಡಾಡುವಂತಹ ನಾವು, ಅವರ ಹೆಸರಿನಲ್ಲಿ ಸಂದೇಶ ಪ್ರದರ್ಶನಗಳನ್ನು ಮಾಡುವಂತಹ ನಾವು, ಯಾವುದೇ ವ್ಯಕ್ತಿಗಳಿಗೂ ಯಾವುದೇ ಕಾರಣಕ್ಕೂ ನೋವುಂಟು ಮಾಡುವಂತಹ ವರ್ತನೆಗಳು ಉಂಟಾಗಬಾರದು ಎಂದು ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ, ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ, ಇಲ್ಲಿ ಜಮಾಯಿಸಿದ ಎಲ್ಲರಿಗೂ ಮೀಲಾದಿನ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ರೀತಿಯ ಮಂಗಳಾಶಂಸೆಗಳನ್ನು ಅರ್ಪಿಸುತ್ತಾ, ವ ಆಖಿರು ದಅವಾನಾ.